ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಶುಕ್ರವಾರ ಇದೆ, ಅದರಲ್ಲೂ ನಮಗೆ ಪಂಚಮಿ ಕೂಡ ಇದೆ. ಹಾಗಾಗಿ ಶುಕ್ರವಾರ ಪಂಚಮಿ ಬಂದಿರೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಯಾಕೆಂದರೆ ವಾರಾಹಿ ದೇವಿಗೆ ಪಂಚಮಿ, ಅಷ್ಟಮಿ ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ವಾರಾಹಿ ಅಮ್ಮನ ಪೂಜೆ ಮಾಡೋದಾಗಲಿ ಅಥವಾ ಅಮ್ಮನ ಮಂತ್ರಗಳನ್ನು ಹೇಳ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದು. ತುಂಬಾ ಅತಿ ಶೀಘ್ರವಾಗಿ ನಮಗೆ ವರವನ್ನು ನೀಡೋ ದೇವತೆ ಅಂದರೆ ಅದು ವಾರಾಹಿ ದೇವಿ. ಹಾಗಾಗಿ ನಾವು ಯಾವುದನ್ನು ಬಯಸಿ ನಾವು ಯಾವುದನ್ನು ನಮ್ಮ ಕಷ್ಟಗಳನ್ನು ತೀರಬೇಕು ಅಂತ ನಾವು ಈ ಮಂತ್ರಗಳನ್ನು ಬರ್ಕೊಳ್ಳೋದಾಗಲಿ ಅಥವಾ ಹೇಳ್ಕೊಳ್ಳೋದ್ರಿಂದನೂ ನಮ್ಮ ಕಷ್ಟಗಳು ತೀರ್ತವೆ ಸ್ನೇಹಿತರೆ. ಹಾಗಾಗಿ ನಾಳೆ ರಾತ್ರಿ ನಮಗೆ ಪಂಚಮಿ ಇರೋದ್ರಿಂದ ಪಂಚಮಿ ದಿನ ನಾವು ಯಾವ ರೀತಿಯಾಗಿ ಮಂತ್ರಗಳನ್ನು ಬರಿಬೇಕು, ನಂತರ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಮೂರು ಚೆನ್ನಾಗಿರುವಂಥ ಪಲಾವ್ ಎಲೆ ಬೇಕು. ಎಲ್ಲೂ ಅರ್ದಿರಬಾರ್ದು, ಹಾಗೆಯೇ ತೂತಾಗಿರಬಾರ್ದು ಅಂತಹ ಎಲೆ ಮೂರು ಎಲೆ ಬೇಕಾಗುತ್ತೆ. ಅದ್ರ ಜೊತೆ ಒಂದು ರೆಡ್ ಪೆನ್ ಬೇಕಾಗುತ್ತೆ. ನೀವು ಈ ಎಲೆ ಮೇಲೆ ಮೇಲ್ಗಡೆ ನಾನು ಇಲ್ಲಿ ಇನ್ಫಿನಿಟಿ ಸಿಂಬಲ್ ಬರ್ತಿದ್ದೀನಿ, ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ನಾನು. ಮತ್ತು ಹಾಗೆಯೇ ಇಲ್ಲಿ ಮೂರು ನಾನು ಒಂದೊಂದು ಎಲೆ ಮೇಲೆ ಒಂದೊಂದು ಮಂತ್ರ, ಅಂದರೆ ಮೂರು ಮಂತ್ರನೂ ಒಂದೇ ಆಗಿರುತ್ತೆ. ಹಾಗಾಗಿ ಒಂದು ಎಲೆ ಮೇಲೆ ಒಂದು ಸಾರಿ ನಾನಿಲ್ಲಿ ಮಂತ್ರವನ್ನು ಬರ್ತಿರ್ತೀನಿ. ಇದನ್ನು ಏನು ಮಾಡಬೇಕು ಅನ್ನೋದಾದರೆ ರಾತ್ರಿ ನೀವು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕು. ಇದನ್ನು ಯಾತಕ್ಕೋಸ್ಕರ ಬರಿಬೇಕು ಅನ್ನೋದಾದರೆ ನಮ್ಮ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ಅಮ್ಮನನ್ನು ಬೇಡ್ಕೊಂಡು ಅಮ್ಮನ ಮಂತ್ರ ಶಕ್ತಿಯುತವಾದಂಥ ಈ ಮಂತ್ರ ಇದು. ಹಾಗಾಗಿ ಅಮ್ಮನ ಮಂತ್ರವನ್ನು ಬರೆಯೋದು ಯಾಕೆ ಅಂತಂದರೆ ಮನುಷ್ಯ ಆದಮೇಲೆ ಎಲ್ಲರಿಗೂ ಒಂದಲ್ಲ ಒಂದು ಕಷ್ಟಗಳು ಇದ್ದೇ ಇರುತ್ತೆ. ಒಬ್ಬರಿಗೆ ಹಣದ ಸಮಸ್ಯೆ ಅಂದರೆ ಇನ್ನೊಬ್ಬರಿಗೆ ಆರೋಗ್ಯದ ಸಮಸ್ಯೆ ಇರುತ್ತೆ, ಇನ್ನೊಬ್ಬರಿಗೆ ನಾನು ದುಡ್ಡು ಮಾಡಬೇಕು ಅನ್ನೋದು, ಇನ್ನೊಬ್ಬರಿಗೆ ನಾನು ಮನೆ ಕಟ್ಟಬೇಕು, ನಾನು ಜಮೀನು ತೊಗೊಬೇಕು, ನನ್ನ ಆರೋಗ್ಯ ಸುಧಾರಿಸ್ಬೇಕು, ಆ ಥರ ಒಬ್ಬೊಬ್ಬರಿಗೆ ಒಂದೊಂದು ಆಸೆ ಇರುತ್ತೆ, ಒಂದೊಂದು ಕಷ್ಟಗಳು ಇರುತ್ತೆ. ಈಗ ಹಣ ಇಲ್ಲ ಅನ್ನೋದು ಒಂದು ಕಷ್ಟನೇ, ಆರೋಗ್ಯ ಇಲ್ಲ ಅನ್ನೋದು ಒಂದು ಸಮಸ್ಯೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಒಂದು ಕಷ್ಟ ಆಗಲಿ ಸಮಸ್ಯೆ ಆಗಲಿ ಇದ್ದರೆ ನೀವು ಅದನ್ನು ಹೇಳ್ಕೊಂಡು ಅಮ್ಮನ ಹತ್ರ ಹೇಳ್ಕೊಬೇಕು. ಅಮ್ಮ ನನಗೆ ಈ ಥರ ಸಮಸ್ಯೆ ಇದೆ, ನನ್ನ ಸಮಸ್ಯೆನ ಬಗೆಹರಿಸಮ್ಮ, ನನಗೀಗ ತುಂಬ ದಿನದಿಂದ ನಾನು ಆರೋಗ್ಯ ಸುಧಾರಿಸ್ತಾನೇ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದೀನಿ, ನನಗೆ ಬದುಕೋಕ್ಕೆ ಇಷ್ಟ ಇಲ್ಲ, ಅಷ್ಟೊಂದು ಆರೋಗ್ಯ ಸಮಸ್ಯೆ ಇದೆ ಅನ್ನೋರು ನೀವು ಅಮ್ಮನನ್ನು ಬೇಡಿಕೊಂಡು ನೀವು ಈ ಮಂತ್ರವನ್ನು ಬರೀಬೇಕಾಗತ್ತೆ. ಇನ್ನು ಹಣ ಬೇಕು ಅನ್ನೋರು ಅಷ್ಟೇ, ನಾನು ಹಣಕ್ಕೋಸ್ಕರ ತುಂಬಾ ಕಷ್ಟಪಡ್ತಾ ಇದ್ದೀನಿ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ತುಂಬ ಕಷ್ಟಪಟ್ಟು ನನಗೆ ಹಣ ಬರ್ತಾ ಇಲ್ಲ ಅನ್ನೋರು ನನಗೆ ಹಣವನ್ನು ದಯಪಾಲಿಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಂಡು ಅದಕ್ಕೆ ತಕ್ಕನಾದ ಯಾವುದಾದ್ರೂ ಹಣ ಬರುವಂಥ ಕೆಲಸ ನನಗೆ ಕರುಣಿಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಂಡು ಇದನ್ನು ಬರಿಬೇಕಾಗತ್ತೆ. ಈ ರೀತಿಯಾಗಿ ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆ, ನಿಮ್ದು ಏನು ಸಮಸ್ಯೆ ಇರುತ್ತೆ ನೋಡಿ, ಅದನ್ನು ಹೇಳ್ಕೊಂಡು ಅಮ್ಮನ ಹತ್ರ ಈ ಮಂತ್ರವನ್ನು ಬರಿಬೇಕಾಗತ್ತೆ. ಶ್ರಾವಣ ಮಾಸದಲ್ಲಿ ಬರುವಂಥ ಮೊದಲನೇ ಶುಕ್ರವಾರ ಇದು. ಹಾಗಾಗಿ ಇದನ್ನು ಸಂಪತ್ ಶುಕ್ರವಾರ ಅಂತಲೂ ಕರೀತಾರೆ. ಹಾಗಾಗಿ ನಾಳೆ ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚೋ ಸಮಯದಲ್ಲಿ ವಾರಾಹಿ ದೇವಿಯನ್ನು ನೆನೆದು ಈ ರೀತಿಯಾಗಿ ಮಣ್ಣಿನ 5 ಅಣತೆಗಳನ್ನು ತಗೊಂಡು ಒಂದೊಂದು ಅಣತೆಗೆ ಎರಡೆರಡು ಬತ್ತಿಗಳನ್ನು ಹಾಕಿ ನೀವು ಈ ರೀತಿಯಾಗಿ ಪಂಚ ದೀಪಾರಾಧನೆಯನ್ನು ಮಾಡಿ. ಆದಷ್ಟು ದೀಪಗಳಿಗೆ ಈ ದಿನ ತುಪ್ಪ ದೀಪಾರಾಧನೆ, ಯಾವತ್ತೂ ನಾವು ಶುಕ್ರವಾರ ಮಂಗಳವಾರ ದಿನಗಳಲ್ಲಾದರೂ ಮನೆಯಲ್ಲಿ ತುಪ್ಪದ ದೀಪಾರಾಧನೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಮಾಡೋಕ್ಕಾಗಲಿಲ್ಲ ಅನ್ನೋರು ಎಣ್ಣೆಯನ್ನು ಹಾಕಿ, ಆದರೆ ಆದಷ್ಟು ತುಪ್ಪದ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ನೀವು ಸಾಯಂಕಾಲ ಪೂಜೆ ಎಲ್ಲ ಮಾಡಿಕೊಂಡು ಈ ರೀತಿಯಾಗಿ ಅಮ್ಮನ ಮಂತ್ರಗಳು, ಇಷ್ಟೊಂದು ಮಂತ್ರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಮಂತ್ರಗಳನ್ನು ಹೇಳ್ಕೊಳ್ಳೋದಾಗಲಿ, ಹಾಗೆಯೇ ಅಮ್ಮನಿಗೆ ಪಾನಕ ಆಗಲಿ ಅಥವಾ ದಾಳಿಂಬ್ರೆ ಹಣ್ಣಾಗಲಿ, ಕಡಲೆಕಾಯಿ ಆಗಲಿ, ಗೆಣಸಾಗಲಿ, ಇದನ್ನೆಲ್ಲ ನೀವು ಪ್ರಸಾದವಾಗಿ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಇನ್ನು ರಾತ್ರಿ ಇನ್ನೇನು ಊಟ ಮುಗಿಸಿ ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಈ ರೀತಿಯಾದ 3 ಎಲೆಗಳು, ಪಲಾವ್ ಎಲೆಗಳನ್ನು ತಗೊಂಡು ರೆಡ್ ಪೆನ್ನಲ್ಲಿ ಬರಿಬೇಕಾಗತ್ತೆ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಲ್ಲ, ಮೇಲ್ಭಾಗದಲ್ಲಿ ಇನ್ಫಿನಿಟಿ ಸಿಂಬಲ್ ಬರ್ದಿದ್ದೀನಿ, ಕೆಳಭಾಗದಲ್ಲಿ ಅಮ್ಮನ ಮಂತ್ರವನ್ನು ಬರ್ದಿದ್ದೀನಿ. ಮಂತ್ರ ಹೀಗಿದೆ ನೋಡಿ: ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಈ ಮಂತ್ರವನ್ನು 3 ಎಲೆಯ ಮೇಲೆ ನೀವು ಒಂದೊಂದು ಸಾರಿ, ಒಂದೊಂದು ಎಲೆ ಮೇಲೆ ಒಂದೊಂದು ಸಾರಿ 3 ಸಾರಿ ನೀವು ಬರೀಬೇಕಾಗತ್ತೆ. ನಿಮ್ಗೆ ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂದರೆ ನಾನಿಲ್ಲಿ ಬರೆದು ತೋರಿಸಿರ್ತೀನಿ ನೋಡಿ. ಎಲೆ ಮೇಲೆ ಬರೆದಿರೋದು ಅರ್ಥ ಆಗಲಿಲ್ಲ ಅಂದರೆ ನಾನಿಲ್ಲಿ ಮಂತ್ರವನ್ನು ಇಲ್ಲಿ ಬರೆದಿದ್ದೀನಿ, ಇದನ್ನು ಕೂಡ ನೀವು ನೋಡಿಕೊಂಡು ನೀವು ಎಲೆ ಮೇಲೆ ಬರಿಬೇಕಾಗತ್ತೆ, ಅಂದರೆ ಪಲಾವ್ ಎಲೆ ಮೇಲೆ ಬರಿಬೇಕಾಗತ್ತೆ. ಇನ್ನು ಇನ್ಫಿನಿಟಿ ಸಿಂಬಲ್ ಅಂದರೆ 8ಅನ್ನು ಅಡ್ಡವಾಗಿ ಬರೆಯೋದು, ಇದೇ ಇನ್ಫಿನಿಟಿ ಸಿಂಬಲ್. ಇದನ್ನು ರಾತ್ರಿ ಮಲಗೋ ಸಮಯದಲ್ಲಿ ನೀವು ಅಮ್ಮನನ್ನು ನೆನೆದು, ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ನಿಮ್ಮ ಏನು ಕಷ್ಟ ಇದೆ ನೋಡಿ ಅದನ್ನೆಲ್ಲ ಹೇಳ್ಕೊಂಡು ನಂತರ ನೀವು ಇದನ್ನು ಮಂಚದ ಮೇಲೆ ಕೂತ್ಕೊಂಡು ಬರೆಯೋಕ್ಕೆ ಹೋಗ್ಬಿಡಿ. ಇನ್ನು ಪೀರಿಯಡ್ಸ್ ಆಗಿರೋರು ಬರಿಬೇಡಿ, ಹಾಗೆಯೇ ನಾನ್ ವೆಜ್ ತಿಂದು ಕೂಡ ಬರೀಬಾರ್ದು. ಹಾಗಾಗಿ ಈ ಮಂತ್ರವನ್ನು ನೀವು ಪಲಾವ್ ಎಲೆ ಮೇಲೆ 3 ಸಾರಿ ಬರಿಬೇಕಾಗತ್ತೆ. ಅಮ್ಮನನ್ನು ನಂಬಿ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅನ್ನೋ ದೃಢವಾದ ಒಂದು ನಂಬಿಕೆ ಇಟ್ಟು ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ತುಂಬಾ ಶಕ್ತಿಯುತವಾದ ಮಂತ್ರ ಇದು. ಅದರಲ್ಲೂ ನಾಳೆ ಶುಕ್ರವಾರ ಬೇರೆ ಇದೆ, ಅದರಲ್ಲೂ ಪಂಚಮಿ ಬೇರೆ ಇರೋದ್ರಿಂದ ನಿಮ್ಮ ಆಸೆ ನಿಮ್ಮ ಕೋರಿಕೆ ಖಂಡಿತ ನೆರವೇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇದನ್ನು ಏನು ಮಾಡಬೇಕು ಅನ್ನೋದಾದರೆ, ನೀವು ಬರೆದಿದ್ದಾದ ಮೇಲೆ ನೀವು ದಿಂಬಿನ ಕೆಳಗಡೆ ಇಟ್ಕೊಂಡು ಇನ್ನೇನು ಮಲಗಿರ್ತೀರಲ್ಲ, ನಿದ್ದೆ ಜಾರೋ ಟೈಮಲ್ಲೂ ಕೂಡ ಅಮ್ಮನನ್ನು, ಅಮ್ಮ ನಾನು ಈ ಕಷ್ಟ ಬರೆದಿದ್ದೀನಿ, ನನ್ನ ಕಷ್ಟ ಎಲ್ಲ ಪರಿಹಾರ ಆಗ್ಲಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಇನ್ನು ಬೆಳಗ್ಗೆ ಎದ್ದ ಮೇಲೆ, ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಾಯಂಕಾಲ ಮಧ್ಯಾಹ್ನ ಯಾವಾಗ ಟೈಮ್ ಸಿಗುತ್ತೆ ನೋಡಿ, ಆ ಟೈಮಲ್ಲಿ ನೀವು ಆದಷ್ಟು ನೀವು ಬೆಳಗ್ಗೆ ಮತ್ತು ರಾತ್ರಿ ಸಮಯದಲ್ಲಿ, ಅಂದರೆ ಈಗ ಬೆಳಗ್ಗೆ ಬೇಗ ಎದ್ದಿರ್ತೀರ, ಬೇಗ ಎದ್ದು ಇದನ್ನು ಒಂದು ಕರ್ಪೂರದ ಸಹಾಯದಿಂದ ಸುಟ್ಟು ಅಥವಾ ದೀಪದಲ್ಲಿ ಸುಟ್ಟು ಇದನ್ನು ಯೂನಿವರ್ಸಲ್ಗೆ ಊದಬೇಕಾಗುತ್ತೆ. ಆಚೆ ನೀವು ಟೆರೆಸ್ ಮೇಲೆ ಆಗಲಿ ಅಥವಾ ಬಾಲ್ಕನಿಲಾಗಲಿ ನಿಂತ್ಕೊಂಡು ನೀವು ಇದನ್ನು ಯೂನಿವರ್ಸಲ್ಗೆ ಊದಿ ಯೂನಿವರ್ಸಲ್ಗೂ ಕೂಡ thanks ಹೇಳಬೇಕು.
Thank you thank you thank you ಅಂತ 3 ಸಾರಿ ಹೇಳ್ಬೇಕಾಗತ್ತೆ. ಇನ್ನು ಇದನ್ನು 3 ಎಲೆಗಳನ್ನು ಸುಟ್ಟು ನಂತರ ನೀವು ಟೆರೆಸ್ ಮೇಲೆ ಹೋಗಿ ಯೂನಿವರ್ಸಲ್ಗೆ ಊದಿ 3 ಸಾರಿ thank you thank you thank you ಅಂತ ಹೇಳಬೇಕಾಗತ್ತೆ ಸ್ನೇಹಿತರೆ. ನಿಮ್ಮ ಕಷ್ಟಗಳನ್ನೆಲ್ಲ ವಾರಾಹಿ ದೇವಿ ಕಣ್ಮುಚ್ಚಿ ಕಣ್ ತೆಗೆಯೋಷ್ಟರಲ್ಲೇ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಈಸಿ ಇದೆ. ಎಲ್ಲರ ಮನೆಯಲ್ಲಂತೂ ಪಲಾವ್ ಎಲೆ ಇದ್ದೇ ಇರುತ್ತೆ, ಒಂದು ರೆಡ್ ಪೆನ್ ಅಂತೂ ಇರುತ್ತೆ. ಹಾಗಾಗಿ ನಾಳೆ ರಾತ್ರಿ ನೀವು ಮಲಗೋ ಸಮಯದಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ಳೋದು. ಅಮ್ಮನಿಗೆ ಯಾವಾಗ್ಲೂ ವಾರಾಹಿ ದೇವಿನ ಪೂಜೆ ಮಾಡೋದಾಗಲಿ ಮಂತ್ರಗಳನ್ನು ಹೇಳ್ಕೊಳ್ಳೋದು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಬೇಕು, ಇಲ್ಲ ರಾತ್ರಿ ಸಮಯದಲ್ಲಿ ಹೇಳ್ಕೊಬೇಕು. ಆದಷ್ಟು ನಾವು ರಾತ್ರಿ ಸಮಯದಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಅದರಲ್ಲೂ ಪಂಚಮಿ ದಿನಗಳಲ್ಲಿ, ಅಷ್ಟಮಿ ದಿನಗಳಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಅಮ್ಮನ ಮಂತ್ರಗಳನ್ನು ನಾವು ಹೇಳ್ಕೊಳ್ಳೋದಾಗಲಿ ಅಮ್ಮನನ್ನು ಪೂಜೆ ಮಾಡೋದ್ರಿಂದನೂ ನಮಗೆ ಒಳ್ಳೆಯದಾಗತ್ತೆ. ಆದಷ್ಟು ನೀವು ನಾಳೆ ಅಮ್ಮನ ದೇವಸ್ಥಾನ ಏನಾದರೂ ಹತ್ರ ಇತ್ತು ಅಂದರೆ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ಸ್ವಲ್ಪ ಕೂತ್ಕೊಂಡು ನಮಸ್ಕಾರ ಹಾಕ್ಕೊಂಡು ಬಂದರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ತುಂಬ ದೂರ ಇದೆ ಹೋಗೋಕ್ಕಾಗಲ್ಲ ಅನ್ನೋರು ಮನೆಯಲ್ಲೇ ಕೂಡ ಒಂದು ದೀಪವನ್ನು ಹಚ್ಚಿ ದೀಪದಲ್ಲೇ ಅಮ್ಮನನ್ನು ನೀವು ಪ್ರತಿಷ್ಠಾಪನೆ ಮಾಡಿಕೊಂಡು ಅಮ್ಮನನ್ನು ಪೂಜೆ ಮಾಡಿ ನಂತರ ನೀವು ರಾತ್ರಿ ಈ ರೀತಿಯಾಗಿ ನೀವು ಪಲಾವ್ ಎಲೆ ಮೇಲೆ ಬರೆದು ನೀವು ದಿಂಬಿನ ಕೆಳಗಡೆ ಇಡೋದ್ರಿಂದ ನಿಮ್ಮ ಆಸೆಗಳು, ನಿಮ್ಮ ಕೋರಿಕೆಗಳು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಮಾಡ್ಕೊಳ್ಳಿ, ಯಾರು ಬೇಕಾದರೂ ಮಾಡ್ಕೊಬೋದು. ಮಕ್ಕಳು, ದೊಡ್ಡೋರು, ಚಿಕ್ಕವರು, ಗಂಡಸರು, ಹೆಂಗಸರು ಯಾರು ಬೇಕಾದರೂ ಮಾಡ್ಕೊಬೋದು ಸ್ನೇಹಿತರೆ. ಎಲ್ಲರೂ ಈ ರೀತಿಯಾಗಿ ಮಂತ್ರವನ್ನು ಬರೆದು ಎಲ್ಲರ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.